ಎಸ್ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ रबंदे कानून कानून ते कानून रबंदे कानून ಹಿಂದೂ ಬಾಂಧವರೇ ಆತ್ಮೀಯ ಹಿಂದೂ ಬಾಂಧವರ ಇವತ್ತಿನ ದಿವಸ ಅನಿವಾರ್ಯವಾಗಿ ನಾವು ತಾಲೂಕು ಆಫೀಸ್ ಮುಂದೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ ಕಾರಣ ಇಷ್ಟೇ ಮೊನ್ನೆ ನಡೆದಂತಹ ಸಿಇಟಿ ಪರೀಕ್ಷೆಯಲ್ಲಿ ಸಾಗರದಲ್ಲಿ ಕೊಪ್ಪಳದಲ್ಲಿ ಶಿವಮೊಗ್ಗದಲ್ಲಿ ಇನ್ನೂ ಮೂರು ನಾಲ್ಕು ಕಡೆ ಧಾರವಾಡದಲ್ಲಿ ಬೀದರಲ್ಲಿ ಈ ಎಲ್ಲ ಕಡೆ ಬ್ರಾಹ್ಮಣ ವಿದ್ಯಾರ್ಥಿಗಳೇನು ಅವರ ಭವಿಷ್ಯವನ್ನು ರೂಪಣೆ ಮಾಡಿಕೊಡೋದಕ್ಕೋಸ್ಕರ ಪರೀಕ್ಷೆ ಬರೆಯೋಕ್ಕೆ ಹೊರಟಿದ್ರು ಅಂತ ವಿದ್ಯಾರ್ಥಿಗಳ ಜಾನುವಾರವನ್ನು ಕಟ್ ಮಾಡಿ ಕಸದ ಬುಟ್ಟಿಗೆ ಹಾಕಿ ಕೆಲವರಿಗೆ ಚುನಾವಣೆ ಇದನ್ನು ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಮಾಡಿಕೊಟ್ರು ಅಂಥದ್ದು ಅದನ್ನು ನಿರಾಕರಿಸ ನಿರಾಕರಿಸಿದ ವಿದ್ಯಾರ್ಥಿಗೆ ಪರೀಕ್ಷೆ ಬರೆಯೋದಕ್ಕೆ ಅನುಮತಿಯನ್ನು ಕೊಡದೆ ಮನೆಗೆ ವಾಪಸ್ಸನ್ನು ಕಳಿಸಿ ಅವನ ಜೀವನಕ್ಕೆ ಒಂದು ಬರೆಯ ವ್ಯವಸ್ಥೆಯ ವಿರುದ್ಧ ಇವತ್ತು ಬ್ರಾಹ್ಮಣ ಸಂಘದ ನೇತೃತ್ವದಲ್ಲಿ ವೈಶ್ಯ ಆರ್ಯ ವೈಶ್ಯ ಮಂಡಳಿಯ ಸಹಕಾರದೊಂದಿಗೆ ಎಲ್ಲ ಹಿಂದೂ ಪರ ಸಂಘಟನೆಗಳ ಒಕ್ಕೂಟ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ವಿಶ್ವ ಹಿಂದೂ ಪರಿಷತ್ ಮತ್ತೆ ಬಜರಂಗ ದಳ ಸಹಕಾರದೊಂದಿಗೆ ಇವತ್ತು ಎಲ್ಲ ಹಿಂದೂಗಳು ಸೇರಿ ನಾವೇನು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ಇದು ಅನಿವಾರ್ಯವಾಗಿ ಇವತ್ತು ನಾವು ರಸ್ತೆಗೆ ಬಂದು ಪ್ರತಿಭಟನೆ ಮಾಡುವಂತ ಪರಿಸ್ಥಿತಿಯನ್ನ ಈ ಕಾನೂನು ಈ ವ್ಯವಸ್ಥೆ ನಮಗೆ ನಿರ್ಮಾಣ ಕೊಟ್ಟಿದೆ ಬಂಧುಗಳೇ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆಯ್ತು ಬಹುಶಃ ಎಲ್ಲರೂ ಯಾರು ನೋಡ್ಲಿರ್ತಿಲ್ಲ ಯಾವ ಬ್ರಾಹ್ಮಣ ಕೂಡ ರಸ್ತೆಗೆ ಬಂದು ಪ್ರತಿಭಟನೆ ಮಾಡಿಲ್ಲ ಬಂಧುಗಳೇ ಮಾಡಿಲ್ಲ ಹಂಗಂತ ನಮ್ಗೆ ಅನ್ಯಾಯ ಆಗಿಲ್ವಾ ಅಂತ ಹೇಳಿದ್ರೆ ಸಾಕಷ್ಟು ಅನ್ಯಾಯಗಳಾಯ್ತು ಪ್ರತಿಭಟನೆ ಮಾಡುವಂತ ಕೆಲಸ ಯಾವತ್ತೂ ಮಾಡಲಿಲ್ಲ ಇವತ್ತು ಯಾಕೆ ನಮ್ಮ ಅಸ್ಮಿತೆಗೆ ನಮ್ಮ ಅಸ್ತಿತ್ವಕ್ಕೆ ಹಿಂದೂ ಧರ್ಮಕ್ಕೆ ಧಕ್ಕೆ ಬಂದಿದೆ ಅಂತ ಹೇಳ್ಬಿಟ್ಟು ಇವತ್ತು ಎಲ್ಲರನ್ನು ರಸ್ತೆಗೆ ಇಳಿಯುವಂತ ಪರಿಸ್ಥಿತಿಯನ್ನ ನೀವೇ ನಿರ್ಮಾಣ ಮಾಡಿಕೊಟ್ಟಿದ್ದೀರಾ ಸ್ವತಂತ್ರ ಪೂರ್ವದಲ್ಲಿ ಸ್ವತಂತ್ರಕ್ಕೋಸ್ಕರ ಬ್ರಾಹ್ಮಣರು ಹೋರಾಟಕ್ಕೋಸ್ಕರ ರಸ್ತೆಗೆ ಹಿಡಿದು ಹೋರಾಟ ಮಾಡಿರೋದು ಬಿಟ್ಟರೆ ಎಪ್ಪತ್ತೈದು ವರ್ಷದಲ್ಲಿ ಸ್ವಾತಂತ್ರ್ಯದ ನಂತರ ಯಾವ ಬ್ರಾಹ್ಮಣ ಕೂಡ ರಸ್ತೆ ಹಿಡಿದು ಹೋರಾಟ ಮಾಡಿಲ್ಲ ಬಂಧುಗಳೇ ಹಂಗಂತೂ ಹಿಂದೂಗಳಿಗೆ ಬ್ರಾಹ್ಮಣರಿಗೆ ಕಷ್ಟ ಬರ್ಲಿಲ್ವಾ ಬಂತು ರಾಜ ಮಹಾರಾಜರು ಕಟ್ಟಿಸಿಕೊಟ್ಟಂತ ದೇವಸ್ಥಾನಗಳ ಇಲಾಂ ಭೂಮಿಯನ್ನು ಸರ್ಕಾರ ಕಿತ್ತುಕೊಂಡ ಕೂಡ ಯಾವ ಉಪ ಬ್ರಾಹ್ಮಣ ಕೂಡ ಪ್ರತಿಭಟನೆ ಮಾಡಿಲ್ಲ ಬಂಧುಗಳೇ ಯಾವ ಉಪ ಬ್ರಾಹ್ಮಣ ಕೂಡ ಪ್ರತಿಭಟನೆ ಮಾಡಲಿಲ್ಲ ಅದೇ ದೇವಸ್ಥಾನ ಮುಸ್ಲಿಂ ಇಲಾಖೆಗೆ ತಗೊಂಡು ಅದ್ರಲ್ಲಿ ಬರ್ತಕ್ಕಂಥ ಆದಾಯ ಶೇಕಡ ಎಪ್ಪತ್ತ ಪರ್ಸೆಂಟ್ ಅಷ್ಟು ಕ್ರಿಶ್ಚಿಯನ್ ದೇವಾಲಯಗಳಿಗೆ ಮತ್ತು ಮುಸ್ಲಿಂ ಚರ್ಚ್ಗಳಿಗೆ ಕೂಡ ಕೂಡ ನಾವು ಪ್ರತಿಭಟನೆ ಮಾಡಲಿಲ್ಲ ಬಂಧುಗಳೇ ಮಾಡಲಿಲ್ಲ ಅದೇ ದೇವಸ್ಥಾನ ನಿರ್ಮಾಣಕ್ಕೆ ಕೇವಲ ಎಂಬತ್ತರ ದಶಕದಲ್ಲಿ ಒಂದು ತಿಂಗಳಿಗೆ ಮೂವತ್ತಾರು ರೂಪಾಯಿ ದೇವಸ್ಥಾನಕ್ಕೆ ಅಭಿಷೇಕ ಆಗಬೇಕು ಅಲಂಕಾರ ಆಗ್ಬೇಕು ಹೂವು ಆಗ್ಬೇಕು ನೈವೇದ್ಯ ಆಗ್ಬೇಕು ಪ್ರಸಾದ ಆಗ್ಬೇಕು ಇಷ್ಟನ್ನು ಕಾರ್ಯ ನಾರಕಾಣಿನಲ್ಲಿ ನಿರ್ವಹಣೆ ಮಾಡ್ಕೊಂಡ್ ಬಂದ್ವಿ ಆವತ್ತು ಕೂಡ ಭಗವಂತನ ಮೇಲೆ ಮೇಲ್ಬಾರ ಹಾಕೊಂಡು ನಮ್ಮ ಕೆಲಸ ನಾವು ಮಾಡ್ಕೊಂಡ್ ಬಂದ್ವಿ ಯಾವತ್ತು ಪ್ರತಿಭಟನೆ ಮಾಡಿಲ್ಲ ಬಂಧುಗಳೇ ಆದರೆ ಇವತ್ತು ಕಾನೂನಿನ ಹೆಸರಿನಲ್ಲಿ ಭಾರತ ದೇಶ ಜಾತ್ಯಾತೀತ ದೇಶ ಅಂತ ಹೇಳ್ತಾರೆ ಎಲ್ಲಿ ಸ್ವಾಮಿ ಜಾತ್ಯಾತೀತ ದೇಶ ಎಲ್ಲಿ ಜಾತ್ಯತೀತ ದೇಶ ಪರೀಕ್ಷೆಯನ್ನ ಬರಿಬೇಕಾದ್ರೆ ನಮ್ಮ ಹೆಣ್ಣು ಮಕ್ಕಳ ಕಿವಿಯಲ್ಲಿರುವ ಓನೆಯನ್ನು ತೆಗಿತಾರೆ ಮೂಗುಕೊಟ್ಟನ್ನು ತೆಗಿತಾರೆ ಮಳೆಯನ್ನು ತೆಗಿತಾರೆ ಮಾಂಗಲ್ಯ ಸರವನ್ನು ತೆಗಿತಾ ಇದಾರೆ ಅಂತ ನಮ್ಮ ಹೆಣ್ಣು ಮಕ್ಕಳು ಕಣ್ಣನ್ನು ನೀರು ಹಾಕೊಂಡು ಮಾಂಗಲ್ಯ ಸರವನ್ನು ಕೆಳಗಡೆ ಇರುವಂತಹ ಪರಿಸ್ಥಿತಿಯನ್ನ ಇವತ್ತು ನಿರ್ಮಾಣ ಬಾರ ಬಂಧುಗಳೇ ಅದು ಮುರಿದು ಬರುವ ಭಾಗವಾಗಿ ಇವತ್ತು ಬ್ರಾಹ್ಮಣರ ಹುಡುಗರ ಜಲುವಾರವನ್ನು ಕಟ್ ಮಾಡಿ ನಮ್ಮ ಅಸ್ಮಿತಿಗೆ ತಕ್ಕ ತಂದಿರ್ತಾರೆ ಬಂಧುಗಳೇ ಒಂದು ಸರ ಗುರುಗಳಿಂದ ಉಪದೇಶ ಆಗಿ ಏನೋ ಗಾಯತ್ರಿ ಮಂತ್ರವನ್ನು ಜಪನೆ ಮಾಡಿ ಅವರನ್ನು ಗುರು ಅಂತ ಒಪ್ಪಿಕೊಂಡು ನಮ್ಮ ಜೀವನದಲ್ಲಿ ನಾವು ಸಂಜೆ ಶುರು ಮಾಡಿದಾಗ ಜನವರನ್ನ ಹಾಕೊಂಡ್ರೆ ಅದನ್ನು ತೆಗೆಯೋದು ನಾವು ಸಾಯ್ ಮಾತ್ರ ಗುರುಗಳೇ ನಮ್ಗೇನಾದ್ರು ಏನು ಇದು ಬಂದಾಗ ಸೂತ್ಕ ಬಂದಾಗ ಮೈಲ್ಗೆ ಬಂದಾಗ ಯಾರನ್ನ ಸತ್ತಾಗ ಅದನ್ನ ಬದಲಾಯಿಸ್ಕೊಳ್ತೀವಿ ಹೊರತು ಏನೋ ಅದನ್ನ ತೆಗೆಯೋಂತ ಪ್ರಸಕ್ತಿನೇ ಇಲ್ಲ ಇಂತ ಒಂದು ಕಾನೂನಿನ ಹೆಸರಿನಲ್ಲಿ ಯಾರ ಕುಮ್ಮಕ್ಕಿದೆಯೋ ಗೊತ್ತಿಲ್ಲ ನಮ್ಮ ಮೇಲೆ ದಬ್ಬಾಳಿಕೆ ಆಗಿದೆ ಇದ್ರ ಮುಖಾಂತರ ಹೆಣ್ಣು ಹಿಂದೂ ಮಕ್ಕಳಿಗೆ ಮಾಂಗಲ್ಯ ಸರ್ವನ್ನ ತೆಚ್ಚುವ ಮುಖಾಂತರ ಇಡೀ ಹಿಂದೂ ಜನಾಂಗಕ್ಕೆ ಹಿಂದೂ ಇಡೀ ಹಿಂದೂಗಳಿಗೆ ಇವತ್ತು ಧಕ್ಕೆ ತರುವಂತ ಕೆಲಸ ಮಾಡಿದ್ದಾರೆ ಇದಕ್ಕೋ ಯಾವ ರೀತಿಯ ಸಂವಿಧಾನದಲ್ಲಿ ಬರೆದಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಬೇಕು ನಮ್ಮ ಸಂವಿಧಾನದಲ್ಲಿ ರೈಟ್ ಟು ರೈಟ್ ಇದೆ ಅದರಲ್ಲಿ ಪ್ರತಿಯೊಬ್ಬ ಧಾರ್ಮಿಕನು ಅವರ ಅವ್ರದವ್ರದ ಧರ್ಮದ ಆಚಾರ ವಿಚಾರ ನಡೆಸಿಕೊಂಡು ಹೋಗೋದಕ್ಕೆ ಹಕ್ಕಿರ್ತದೆ ಸಂಪ್ರದಾಯವನ್ನು ಪಾಠ ಹಕ್ಕಿರ್ತದೆ ಅಂತ ಹಕ್ಕನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದಾರೆ ಅದನ್ನು ಧಿಕ್ಕರಿಸಿ ಜನವಾರವನ್ನು ತೆಗೆದಿದ್ದಾರೆ ಹೇಯ ಕೃತ್ಯ ಇವತ್ತು ಕಣ್ಣೋರ್ಸುವುದಕ್ಕೋಸ್ಕರ ಇಬ್ಬರು ಹೋಮ್ ಗಾರ್ಡನ್ ಸಸ್ಪೆಂಡ್ ಮಾಡ್ತಾರೆ ಹೋಮ್ ಗಾರ್ಡನ್ ಸಸ್ಪೆಂಡ್ ಮಾಡ್ತಾರೆ ಯಾವುದೋ ಎಸ್ ಡಿ ಸಿ ಅಧಿಕಾರಿಯನ್ನು ಸಸ್ಪೆಂಡ್ ಮಾಡ್ತಾರೆ ಆತನಿಗೆ ನಿರ್ದೇಶನ ಮುಂದೆ ಅಧಿಕಾರಿ ಈ ಕೂಡ್ಲ ವಜಾ ಮಾಡಬೇಕು ಈ ಕೂಡ್ಲೇ ವಜಾ ಮಾಡಬೇಕು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಕೈಗೊಳ್ತೀವಿ ಉಪವಾಸ ಸತ್ಯಾಗ್ರಹವನ್ನು ಕೂಡ ಮಾಡ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುಗಳಿಗೆ ಎಲ್ಲ ಹಿಂದೂ ಬಂಧುಗಳಿಗೆ ಎಲ್ಲ ಹಿಂದೂ ಸಮಸ್ತ ನಾಗರಿಕರಿಗೆ ವಿಪ್ರ ಬಾಂಧವರಿಗೆ ಆರ್ಯವೈಶ್ಯ ಮಂಡಳಿಗೆ ಹೆಸರು ಹೇಳೋದಕ್ಕಾಗೋದಿಲ್ಲ ಎಲ್ಲರಿಗೂ ಮನಸ್ಫೂರ್ತಿಯಾಗಿ ಹೊಂದಿಸಿ ಈ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀರಿ ಜೈ ಹಿಂದ್ ಸನಾತನ ಹಿಂದೂ ಧರ್ಮಕ್ಕೆ ಜೈ ಸನಾತನ ಹಿಂದೂ